ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜು ಅಲ್ಗೂರ್ ಸಾಹೇಬರಿಗೆ ನಮ್ಮೂರಿನ ಗ್ರಾಮದ ಎಲ್ಲ ಹಿರಿಯರ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಶಾಸಕರಾಗಿರ್ತಕ್ಕಂಥ, ಬಡವರ ಅನ್ನದಾತರಾಗಿರ್ತಕ್ಕಂಥ ನಮ್ಮ ಅಪ್ಪಾಜಿ CS ನಾಡಗೌಡರನ್ನು ಕೂಡ ಈ ಸಭೆಗೆ ಅತ್ಯಂತ ಹೃದಯಪೂರ್ವಕವಾಗಿ ಮಿಣಜಿಗಿ ಗ್ರಾಮದ ಪರವಾಗಿ ಅವರನ್ನು ಸ್ವಾಗತ ಬಯಸುತ್ತೇನೆ. ಹಾಗೂ ನಾಯಕರಾಗಿರ್ತಕ್ಕಂಥ BS Patil Yalagi ಸಾಹೇಬರನ್ನು ಕೂಡ ಈ ಸಭೆಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೂ ನಮ್ಮ ಕಾಂಗ್ರೆಸ್ನ ಮಹಿಳಾ ಘಟಕದ ಮುಖ್ಯಸ್ಥರಾಗಿರ್ತಕ್ಕಂಥ, ಮಾಜಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಅಕ್ಕಮಹಾದೇವಿ ಕಟ್ಟೆಮನಿ ಅಕ್ಕವರನ್ನು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರು ಹಾಗೂ ಕಾಂಗ್ರೆಸ್ ಪಕ್ಷದ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ DYSP Hullur ಸಾಹೇಬರನ್ನು ಕೂಡ ಈ ಸಭೆಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೂ ವಿಜಯಪುರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಿದ್ದಗೌಡ ಪಾಟೀಲ್ ನಾವದಗಿ ಅವರನ್ನು ಕೂಡ ಈ ಸಭೆಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ.
ಹಾಗೂ ಮೂಕೇಳ ಗ್ರಾಮದ ಹಿರಿಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ನಮ್ಮ ಕಾಸಿಂ ಪಟೇಲರು ಕೂಡ ಈ ಸಭೆಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಮಿಣಜಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಜೆಡಿ ಪಾಟೀಲರನ್ನು ಕೂಡ ಈ ಸಭೆಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ನಮ್ಮೂರಿನ ದಿವ್ಯ ಗ್ರಾಮದ ಎಲ್ಲ ಗುರು ಹಿರಿಯರನ್ನು ಈ ಸಭೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರನ್ನು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಿಂದ ಎಲ್ಲ ಗ್ರಾಮದ ತಾಯಂದಿರು ಹಾಗೂ ಗುರು ಹಿರಿಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪತ್ರಿಕಾ ಮಿತ್ರರವರು, ಎಲ್ಲ ಪೊಲೀಸ್ ಸಿಬ್ಬಂದಿಗಳನ್ನು ಹಿಡಿದು ಎಲ್ಲ ಎಲ್ಲ ಬಂದಿರತಕ್ಕಂಥ ಎಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತ ಬಯಸುತ್ತಾ ನನ್ನ ಸ್ವಾಗತ ಭಾಷಣ ಮುಗಿಸುತ್ತೇನೆ.
ಎಲ್ಲ ಬಂಧುಗಳ ಪರವಾಗಿ ಅಭ್ಯರ್ಥಿಗಳಾದಂತಹ ರಾಜು ಆಲ್ಗೂರ್ ಅವರಿಗೆ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇನೆ. ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರುಗಳಲ್ಲಿ ಒಬ್ಬರಾದಂತಹ ಸನ್ಮಾನ್ಯ ಶ್ರೀ CB ಅಸ್ಕಿ ಅವರು ಈ ಕಾರ್ಯಕ್ರಮ ಶಾಸಕರು ಅದನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳಲು ಬಯಸ್ತಾ ಇದ್ದೇನೆ. ಬಹಳ ಅಭೂತಪೂರ್ವವಾದಂತಹ
ಕೇವಲ ಒಂದು ಕ್ಷಣದಲ್ಲಿ ಬಟನ್ ಒತ್ತುವುದರ ಮುಖಾಂತರ ಈ ದೇಶದ 5 ವರ್ಷದ ಭವಿಷ್ಯವನ್ನ ಬರೆದಿಡಬೇಕಾಗಿರತಕ್ಕಂಥ ಗುರುತರವಾಗಿರತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಾಜು ಆಲ್ಗೂರ್ ಸಾಹೇಬರನ್ನ ಆ ಚುನಾವಣಾ ಕಣದಿಂದ ಗೆಲ್ಲಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಮ್ಮ ಕಣ್ಮುಂದಿದೆ. ನಾವು ರಾಜು ಆಲ್ಗೂರ್ ಸಾಹೇಬರಿಗೆ ಮತವನ್ನ ನೀಡಬೇಕು, ಅವರನ್ನು ಚುನಾವಣೆಯಿಂದ ಗೆಲ್ಲಿಸಬೇಕು ಅನ್ನತಕ್ಕಂಥ ಪ್ರಶ್ನೆ ಬಂದಾಗ ಅವರಿಗೆ ನಾವು ಯಾಕೆ ಮತವನ್ನು ಹಾಕಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಯಾಕೆ ಮತವನ್ನು ಹಾಕಬೇಕು ಅನ್ನತಕ್ಕಂಥದ್ದನ್ನ ನಾವು ನೀವುಗಳೆಲ್ಲ ವಿಚಾರ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಇದೆ. ತಮಗೆಲ್ಲರಿಗೂ ಗೊತ್ತಿದ್ದಂತೆ 2023ರ ವಿಧಾನಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇರ್ಬೋದು, KPCC ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರವರು, ಅನೇಕ ಜನ ಶಾಸಕರು, ಮಂತ್ರಿಗಳು ಆಗಿರ್ತಕ್ಕಂಥವರು ಚುನಾವಣಾ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿಗಳನ್ನು ನೀಡುವುದರ ಮುಖಾಂತರ ಖಂಡಿತವಾಗಿಯೂ ನಾವು 5 ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದರೆ ನಾವು ನೆರವೇರಿಸ್ತೀವಿ ಅನ್ನತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ತನ್ಮೂಲಕವಾಗಿ 2023ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ 136 ಶಾಸಕರನ್ನ ಗೆಲ್ಲಿಸುವುದರ ಮುಖಾಂತರ.
ಹಿಂದಿನ ಮಂತ್ರಿಗಳು ಮತ್ತು ಇವತ್ತಿನ ಶಾಸಕರು, ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಅಪ್ಪಾಜಿ ನಾಗೌಡ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬ್ಲಾಕಿನ ಅಧ್ಯಕ್ಷರಾಗಿರ್ತಕ್ಕಂಥ ತಾರ್ನಾಡ್ರವರೇ, ಚೋರ್ ಅವರೇ, ಇದೀಗ ತಾನೇ ಗ್ಯಾರಂಟಿಗಳ ಬಗ್ಗೆ ಸಂಪೂರ್ಣವಾಗಿ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಶಿವಶಂಕರ್ ಗೌಡ ಹಿರೇಗೌಡರವರೇ, ರಾಜಾ ಸಾಹೇಬ್ರವರೇ, ಇಲ್ಲಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಕೀಲ್ ಕಾಜಿ ಅವರೇ, ಕಟ್ಟಿಮನಿ ಮೇಡಮ್ ಅವರೇ, ಹಿರಿಯರಾಗಿರ್ತಕ್ಕಂಥ ಹುಲ್ಲೂರು ದಿವಾ, ಒಂದೇ ಒಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಒಂದು ಉದಾಹರಣೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಒಂದೇ ಭಾರತ ಅಂತಕ್ಕಂಥ ರೈಲ್ವೆ ಇವತ್ತು ಗುಲ್ಬರ್ಗದಲ್ಲಿ ಪ್ರಾರಂಭ ಆಗಿದೆ, ಧಾರವಾಡದಲ್ಲಿ ಪ್ರಾರಂಭ ಆಗಿದೆ, ಬೆಳಗಾವಿಯಲ್ಲಿ, ನಮ್ಮ ಸುತ್ತಿನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗಿದೆ. ಒಂದೇ ಭಾರತ ಅಂತಕ್ಕಂಥ ರೈಲ್ವೆಯನ್ನು ನಮ್ಮ ಸಂಸದರು ಇಲ್ಲಿ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟೊಂದು ನಿಷ್ಕ್ರಿಯವಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರು. ಈ ಸಲ ತಾವು ಮನಸ್ಸು ಮಾಡಿ ಬದಲಾವಣೆಯನ್ನು ಮಾಡ್ಬೇಕಾಗ್ತಾ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಯಾವುದೇ ಹೊಂದಾಣಿಕೆಯನ್ನು ಮಾಡಿಕೊಳ್ಳದೆ ಆತ್ಮಸಾಕ್ಷಿಯಾಗಿ ಇವತ್ತು ಅಭಿವೃದ್ಧಿ ಕೆಲಸಕ್ಕಾಗಿ ತಾವು ಬದಲಾವಣೆಯನ್ನು ಮಾಡಬೇಕಾಗ್ತಾ ಇದೆ. ಜಿಲ್ಲೆಯ ಒಂದು ಸಂಪೂರ್ಣ ಅಭಿವೃದ್ಧಿಯ ಸಲುವಾಗಿ, ಜಿಲ್ಲೆಯ ಒಂದು ಶಾಂತಿ ನೆಮ್ಮದಿಯ ಸಲುವಾಗಿ, ಜಿಲ್ಲೆಯ ಕಾಮಗಾರಿಗಳ ಸಲುವಾಗಿ ಇವತ್ತು ಶಕ್ತಿಯನ್ನು ತುಂಬಬೇಕಾಗ್ತಾ ಇದೆ. ಇವತ್ತು ನಾವು ನನಗೆ ಕೊಡ್ತಕ್ಕಂಥ ಮತ ನನಗಲ್ಲ, ಇಲ್ಲಿ ನೀವು ಕೊಡ್ತಕ್ಕಂಥ ಮತ ಸನ್ಮಾನ್ಯ ನಾಡಗೌಡ ಸಾಹೇಬರಿಗೆ, ನೀವು ಕೊಡ್ತಕ್ಕಂಥ ಮತ ಸಿದ್ದರಾಮಯ್ಯ ಸಾಹೇಬರಿಗೆ, ನೀವು ಕೊಡ್ತಕ್ಕಂಥ ಮತ ರಾಹುಲ್ ಗಾಂಧಿ, ಸೋನಿಯಾ ಗಾಂಧೀಜಿ ಅವರಿಗೆ. ಈ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಂಡು 7ನೇ ತಾರೀಕಿಗೆ ನಡೀತಕ್ಕಂಥ ಏನು ಒಂದು ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಗುರುತಿಗೆ ತಾವು ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನು ಕೊಟ್ಟು ಪ್ರಚಂಡ ಬಹುಮತಕ್ಕೆ ತಾವು ಕಾರಣರಾಗಬೇಕು. ಇದೊಂದು ಐತಿಹಾಸಿಕ ಬದಲಾವಣೆಯನ್ನು ತಾವು ಈ ಜಿಲ್ಲೆಯಲ್ಲಿ ಮಾಡಿ ಹೊಸ ಸಂಸದರನ್ನು ಆರಿಸ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡ್ಬೇಕಂತ ಹೇಳಿ ನಿಮ್ಮ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿ, ಹಿರಿಯರು ಎಲ್ಲರ ಕಾಲುಗಳಿಗೆ ನಮಸ್ಕಾರ ಮಾಡಿ, ಇವತ್ತು ನಾಡಗೌಡ ಸಾಹೇಬರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಚುನಾವಣೆ ಇವತ್ತು ಬಹುತೇಕವಾಗಿ ತಾಲೂಕಿನಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಕಾರಣರಾಗಬೇಕು, ಹೆಚ್ಚಿನ ಬಹುಮತಕ್ಕೆ ತಾವು ಕಾರಣರಾಗಬೇಕು, ನಾಡಗೌಡ ಸಾಹೇಬರಿಗೆ ಒಂದು ದೊಡ್ಡ ಗೌರವವನ್ನ ತಾವು ತಂದು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭಾರತ್, ಜೈ ಕರ್ನಾಟಕ.
ಲೋಕಸಭೆಗೆ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಯಾದಂಥ ಶ್ರೀ ಪ್ರೊಫೆಸರ್ ರಾಜು ಅಲ್ಗೂರ್ ಅವರೇ, ಎಲ್ಲರೂ ನಾವು ಮಾತಾಡುವಾಗ ಸ್ವಲ್ಪ ಕೇಳಬೇಕಪ್ಪ. ಇದು ಪ್ರೊಫೆಸರ್ ರಾಜು ಅಲ್ಗೂರ್ ಅಂತಂದೆ ನಾನು. ಅಂದ್ರೆ ವಿದ್ಯಾವಂತರು, ಮತ್ತೊಬ್ಬರಿಗೆ ಪಾಠ ಮಾಡತಕ್ಕಂಥ ಮೇಷ್ಟ್ರು. ಅದಕ್ಕೆ ಸ್ವಲ್ಪ ಕೇಳಿ ಅಂತ ಹೇಳಿ. ಅದೇ ರೀತಿಯಾಗಿ ವೇದಿಕೆ ಮೇಲಿದ್ದಂಥ ಬ್ಲಾಕ್ ಅಧ್ಯಕ್ಷರಾದಂಥ ಚೋರ್ಗಸ್ತಿ ಅವರೇ, ನಮ್ಮ ಗುರು ತಾರನಾಳ್ ಅವರೇ, ಪ್ರಚಾರ ಸಮಿತಿಯ ಜಿಲ್ಲೆಯ ಅಧ್ಯಕ್ಷರು ಆದಂಥ ಇಲಿಯಾಸ್ ಬೋರಾಮಣಿ ಅವರೇ, ಈ ಊರಿನ ಎಲ್ಲ ಗೌಡ್ರೆ, ಸಾವ್ಕಾರರೇ, ಎಲ್ಲ ಆತ್ಮೀಯ ಬಂಧುಗಳೇ, ಸುತ್ತಲ ಗ್ರಾಮದಿಂದ ಬಂದಂತ ರಾಜಕೀಯ ಮುಖಂಡರುಗಳೇ, ತಾಯಂದಿರೇ, ಅಕ್ಕ ತಂಗಿಯರೇ, 15 ವರ್ಷ ಆಯಿತು. 15 ವರ್ಷದಿಂದ ಇಲ್ಲಿ ಕಾಂಗ್ರೆಸ್ಸಿನ ಲೋಕಸಭಾ ಅಭ್ಯರ್ಥಿಯಾಗಿ ಯಾರು ಗೆದ್ದಿಲ್ಲ. ಅದಕ್ಕಿಂತ ಮೊದಲು 5 ವರ್ಷ, ಅಂದ್ರೆ ರಿಸರ್ವೇಶನ್ ಆದಮೇಲೆ 15 ವರ್ಷ ಆಯಿತು. ಅದಕ್ಕಿಂತ ಮೊದಲು 5 ವರ್ಷ ನಾವು ಗೆದ್ದಿಲ್ಲ. ಗುಡದಿನ್ನಿ ಸಾಹೇಬರು ಇದ್ರು. ಗುಡದಿನ್ನಿ ಸಾಹೇಬರು ಪಾರ್ಲಿಮೆಂಟ್ಗೆ ಆರಿಸಿ ಬರ್ತಿದ್ರು. ಬಂದಾಗ ಈ ಊರಾಗ ಬಸವಣ್ಣ ದೇವರ ಗುಡಿಯಾಗ ಒಂದ್ ಸ್ವಲ್ಪ ಕುಂತು, ಈ ಊರಾಗ ಒಂದ್ ಇಬ್ಬರು ಮೂವರು ಗೌಡ್ರ ಮನ್ಯಾಗ ಕುಂತು, ಸಾವ್ಕಾರ ಮನ್ಯಾಗ ಕುಂತು, ನಾನು ಚುನಾವಣೆಗೆ ನಿಂತೀನ್ರಪ್ಪ ಮಾಡ್ರಿ ಅಂತ ಹೇಳಿ ಹೋಗ್ತಿದ್ರು. ಹಿಂಗ್ ಸಭೆಯನ್ನು ಮಾಡ್ತಿದ್ದಿಲ್ಲ ಅವರು. ಸತತ 3 ಬಾರಿಗೆ ಅವರು ಕೂಡ ಪಾರ್ಲಿಮೆಂಟ್ ಸದಸ್ಯರಾದರು. ಅದಾದ ಮೇಲೆ ಮತ್ತೆ ಗ್ಯಾಪ್ ಆಯ್ತು, ಮತ್ತೆ ಕಾಂಗ್ರೆಸ್ ಬರಲಿಲ್ಲ.
ಅವಾಗ ಕರ್ಮಡಿ BR Patil ಬಂದರು. ಒಮ್ಮೆ MB Patil ಬಂದ್ರು 11 ತಿಂಗಳ, ಕೇವಲ 11 ತಿಂಗಳ ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು. ಅದಾದ ನಂತರ ನಾವು ಇವತ್ತಿನವರೆಗೂ ಪಾರ್ಲಿಮೆಂಟ್ ಚುನಾವಣೆ ಗೆದ್ದಿಲ್ಲ. ಕಾರಣ ಏನು ಅಂತಂದ್ರೆ, ಮತದಾರರಲ್ಲಿ ನಾನು ಕೇಳ್ಕೊಳ್ಳೋದು, ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಎಂಥವ್ರು ಹೋಗ್ಬೇಕು, ನಮ್ಮ ಪಾರ್ಲಿಮೆಂಟ್ ಸದಸ್ಯರು ರಾಜ್ಯ ಮತ್ತು ದೇಶದ ಜ್ವಲಂತ ಸಮಸ್ಯೆದ ಬಗ್ಗೆ ಅಲ್ಲಿ ಚರ್ಚೆಯಲ್ಲಿ ಭಾಗವಹಿಸಬೇಕು, ಅವರ ಧ್ವನಿ ನಿಮ್ಮವರೆಗೂ ಕೇಳಬೇಕು. ಇದು ಪಾರ್ಲಿಮೆಂಟ್ ಸದಸ್ಯ ಮಾಡ್ತಕ್ಕಂಥ ಕೆಲಸ ಪಾರ್ಲಿಮೆಂಟ್ನಲ್ಲಿ.